BJP 400, Congress 40. Lok Sabha ಚುನಾವಣೆಯ ವಿಶ್ಲೇಷಣೆಯಲ್ಲಿ ಈಗ ಬರ್ತಾ ಇರುವಂತಹ ಲೆಕ್ಕಾಚಾರ ಇದು. ಲೋಕಸಭೆಯಲ್ಲೇ mallikarjun kharge BJP 400 seat ಅಂದಾಗ ಮೋದಿ ಮುಸಿ ಮುಸಿ ನಕ್ಕಿದ್ದಾಯ್ತು. ಇತ್ತ ಕಡೆ ಹೊರಗಡೆ ತೃಣಮೂಲ ಕಾಂಗ್ರೆಸ್ನ ನಾಯಕಿ, ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ mamata banarjee Congress 40 ಸೀಟ್ ಗೆಲ್ಲುತ್ತೋ ಇಲ್ವೋ ಈ ಬಾರಿ ಅಂತ ಹೇಳಿದಾಗ ಎಲ್ಲರೂ ಮುಸಿ ಮುಸಿ ನಗ್ತಿದ್ದಾರೆ. ಒಟ್ಟಾರೆ ನಗೋ ಪರಿಸ್ಥಿತಿ ಬಿಜೆಪಿಯದ್ದಾದ್ರೆ ಇಲ್ಲಿ ಮುಜುಗರಕ್ಕೀಡೋ ಪರಿಸ್ಥಿತಿ ಕಾಂಗ್ರೆಸ್ನದ್ದಾಗಿದೆ. ದೇಶದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಇತಿಹಾಸವನ್ನು ಹೊಂದಿರುವ, ದೇಶವನ್ನ ಬಹುತೇಕ 5-6 ದಶಕಗಳ ಕಾಲ ಆಳಿದ ಕಾಂಗ್ರೆಸ್ ಕಂಗಾಲಾಗಿ ಕೂತ್ಕೊಂಡಿದೆ. ಇದಕ್ಕೆ ಕಾರಣವಾಗ್ತಿರೋದು ಕಾಂಗ್ರೆಸ್ನ ಮಿತ್ರರೇ. ಪಾಪ ಕಾಂಗ್ರೆಸ್ ತಾನು ಒಂದು ಒಳ್ಳೆಯ ಕೂಟವನ್ನು ಕಟ್ಟಿಕೊಂಡು, ತಂಡವನ್ನು ಕಟ್ಟಿಕೊಂಡು ಮೋದಿ ವಿರುದ್ಧ ದಂಡಯಾತ್ರೆ ಮಾಡೋಣ ಅನ್ಕೊಂಡಿದ್ರೆ ಕಾಂಗ್ರೆಸ್ನಿಂದ ಎಲ್ಲವೂ ದೂರ ದೂರ. ಇದರ ಹಿಂದಿರೋದು ಕಾಂಗ್ರೆಸ್ನ ನಾಯಕತ್ವದ ಕೊರತೆ. ಇಲ್ಲಿ narendra modi ದೃಢ ನಾಯಕತ್ವ ಬಿಜೆಪಿಗಿದ್ರೆ mallikarjun kharge, rahul gandhi ನಾಯಕರು ಅಶಕ್ತರಾಗಿ ಕಾಣಿಸ್ತಾ ಇದ್ದಾರೆ. ಕಾಂಗ್ರೆಸ್ನ ನಾಯಕತ್ವದ ಕೊರತೆಯಿಂದಾನೇ nitish Kumar ಕಾಂಗ್ರೆಸ್ಸನ್ನ ಬಿಟ್ಟು ಹೋಗಿದ್ರೆ, ಮತ್ತೊಂದು ಕಡೆಯಲ್ಲಿ ಕೌಟುಂಬಿಕ ರಾಜಕೀಯ, ಕುಟುಂಬ ರಾಜಕೀಯದಿಂದಾಗಿಯೇ ಬಹಳಷ್ಟು ಪಕ್ಷಗಳು ಕಾಂಗ್ರೆಸ್ ಜೊತೆ ಸೇರೋಕೆ ಹಿಂಜರಿತಾ ಇವೆ. ಆಮ್ ಆದ್ಮಿ ಪಕ್ಷವಂತೂ ಕಾಂಗ್ರೆಸ್ನಿಂದ ಒಂದು ಅಂತರವನ್ನೇ ಕಾಯ್ದುಕೊಂಡಿದೆ. kejrival narendra modi ಅವರನ್ನ ಸೋಲ್ಸೋದಿಕ್ಕೆ ಕಾಂಗ್ರೆಸ್ ಜೊತೆ ಸೇರ್ತಾ ಇದ್ದೀನಿ ಅಂತ ಹೇಳಿದ್ದು ಬಿಟ್ರೆ ಅವರಿಗೆ ಕಾಂಗ್ರೆಸ್ ಕೂಟದಲ್ಲಿರುವ ಯಾವ ನಾಯಕರ ಬಗ್ಗೆ ಕೂಡ ಒಲವಿಲ್ಲ. ಹೀಗಿರುವಾಗ TMCಯ ಮುಖ್ಯಮಂತ್ರಿ, TMCಯ ನಾಯಕಿ, ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ mamata banarjee ಕಾಂಗ್ರೆಸ್ಗೆ ಹೇಳಿರೋದು 40ಕ್ಕಿಂತ ಹೆಚ್ಚು ಸೀಟ್ ಗೆಲ್ಲೋದು ಅನುಮಾನ, 300ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿಕೊಂಡು 40ಕ್ಕಿಂತ ಹೆಚ್ಚು ಸೀಟನ್ನು ಗೆಲ್ಲೋದು ಕೂಡ ಅನುಮಾನ, 40 ಸೀಟು ಕೂಡ ಗೆಲ್ಲೋದಿಲ್ಲ ಅಂತ ಹೇಳ್ತಾ ಇರೋದ್ರ ಹಿಂದೆ ಅರ್ಥ ಇದೆ ಅಂತ ಅನ್ನಿಸ್ತಾ ಇದೆ. ಕಾಂಗ್ರೆಸ್ 2014ರಲ್ಲಿ ತೀರಾ ಕೆಳಕ್ಕಿಳಿದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸೋತು ಹೋಯಿತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಹಗರಣಗಳು ಕಾಂಗ್ರೆಸ್ಸನ್ನು ಆವರಿಸಿಕೊಂಡಿದ್ವು. 2004ರಿಂದ 14ರವರೆಗಿನ ಆ ಒಂದು ಆಡಳಿತದ ಸಂದರ್ಭದಲ್ಲಿ ಕಾಂಗ್ರೆಸ್ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಿತ್ತು. narendra modi ಅನ್ನುವಂಥ ಒಂದು ಹೊಸ ಆಶಾಭಾವನೆ BJP ಕಡೆಯಿಂದ ಬಂದಿದ್ದರಿಂದ ಹೊಸ ನಾಯಕತ್ವಕ್ಕೆ ಜನ ಮನಸ್ಸು ಮಾಡಿದರು. ಆದರೆ ಈ ಬಾರಿ 2024 ಮತ್ತೆ 10 ವರ್ಷಗಳಾಗಿವೆ. ಆದರೆ ಈ 10 ವರ್ಷಗಳಲ್ಲಿ ಮತ್ಯಾವುದೋ ಒಂದು ಹೊಸ ಆಶಾಭಾವನೆಯ ಮುಖ ಎದ್ದು ಬರುತ್ತಾ ಅಂದರೆ ಅದು ವಿರೋಧ ಪಕ್ಷಗಳಲ್ಲಿ ಕಾಣಿಸ್ತಾನೆ ಇಲ್ಲ. ಅವರಲ್ಲೇನೆ ಒಡಕು ಕಿತ್ತಾಟ ಹೆಚ್ಚಾಗಿದ್ದು nitish Kumar ಹೊರಬರೋದಕ್ಕೆ ಕಾರಣ ಆಯಿತು. ಈಗ mamata banarjee ಅವರನ್ನ ಇಲ್ಲಿ ಕಾಂಗ್ರೆಸ್ ಪರಿಗಣಿಸೋದಕ್ಕೂ ರೆಡಿ ಇಲ್ಲ.
ಇನ್ನೊಂದು ಕಡೆಯಲ್ಲಿ DMK ನಾಯಕತ್ವವನ್ನು ಪರಿಗಣಿಸೋದಕ್ಕೂ ಕೂಡ ರೆಡಿ ಇಲ್ಲ. congress ನ ಮನಸ್ಥಿತಿ ಮತ್ತೊಮ್ಮೆ ಕುಟುಂಬ ರಾಜಕಾರಣದ ತಲೆ. rahul gandhi ಅವರನ್ನು ಪ್ರಧಾನಿ ಅಭ್ಯರ್ಥಿ ಮಾಡಬೇಕು ಅನ್ನುವಂಥ congress ನ ಆ ಒಂದು ದೂರಾಲೋಚನೆ, ಇದು ದೂರಾಲೋಚನೆ ಅಂತ ಬೇರೆ ಪಕ್ಷಗಳಿಗೆ ಅನಿಸ್ತಾ ಇದೆ. rahul gandhi ಭಾರತ್ ಜೋಡೋ ಯಾತ್ರೆಯನ್ನು ಈ ಕಡೆ ಕನ್ಯಾಕುಮಾರಿಯಿಂದ ಮೇಲಿನ ಕಾಶ್ಮೀರದವರೆಗೂ ಮಾಡಿದಾಗ ಸಿಕ್ಕಂಥ ರೆಸ್ಪಾನ್ಸ್ ಈಗ ಸಿಗ್ತಾ ಇಲ್ಲ. ಸದ್ಯ ಅವರು ಮಣಿಪುರದಿಂದ ಮುಂಬೈವರೆಗೂ ಮಾಡ್ತಾ ಇರುವಂಥ ಭಾರತ್ ಜೋಡೋ ಯಾತ್ರೆಗೆ ದೊಡ್ಡ ಮಟ್ಟಿಗಿನ ಬೆಂಬಲ, ರೆಸ್ಪಾನ್ಸ್ ಕಾಣಿಸ್ತಾ ಇಲ್ಲ. ಅದು ಲೋಕಸಭಾ ಚುನಾವಣೆ ವೇಳೆಯಲ್ಲಿ ದೊಡ್ಡ ರೆಸ್ಪಾನ್ಸ್ ಅವರಿಗೆ ಸಿಗಬೇಕಾಗಿತ್ತು. ಆದರೆ ಅವರು ಮಣಿಪುರ ದಾಟಿ ಪಶ್ಚಿಮ ಬಂಗಾಳಕ್ಕೆ ಬಂದಾಗಲೇ ಅಲ್ಲಿನ ಸರ್ಕಾರವನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಅದಕ್ಕೆ ಕಾರಣ mamata banarjee ಅವರಿಗೆ rahul gandhi ನಾಯಕತ್ವ ಇಷ್ಟ ಇಲ್ಲ. mamata banarjee ಪದೇ ಪದೇ ಕಿಡಿಕಾರ್ತಾ ಇರುವಂಥದ್ದು rahul gandhi ನಾಯಕತ್ವ ಅಥವಾ ಕುಟುಂಬ ರಾಜಕಾರಣ. ಈ ಸೋನಿಯಾ ಗಾಂಧಿ, rahul gandhi, ಪ್ರಿಯಾಂಕಾ ಗಾಂಧಿ ಅವರ ಕುಟುಂಬದವರೇ ಇಲ್ಲಿ ದೇಶದ ಆಡಳಿತದ ಚುಕ್ಕಾಣಿ ಹಿಡಿಯೋದಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೆ ಅವ್ರನ್ನ ವಿರೋಧಿಸ್ತಾ ಇದ್ದಾರೆ. ಅದಕ್ಕಾಗಿಯೇ mamata banarjee ಅವರೇ mallikarjun kharge ಅವರನ್ನು ಸಜೆಸ್ಟ್ ಮಾಡ್ತಾರೆ, ಇವರು ಪ್ರಧಾನಿ ಅಭ್ಯರ್ಥಿ ಆಗಬೇಕು INDIA ಅಲಯನ್ಸಿಂದ ಅಂತ. ಅದಕ್ಕೆ ಗಾಂಧಿ ಕುಟುಂಬದಿಂದ ಒಪ್ಪಿಗೆ ಸಿಗೋದಿಲ್ಲ. mallikarjun kharge ಕೂಡ ಗಾಂಧಿ ಕುಟುಂಬವನ್ನು ಮೀರಿ ಮನ್ಸು ಮಾಡೋದಿಲ್ಲ. nitish Kumar ಒಂದು ಕಡೆಯಲ್ಲಿ ಒಪ್ಪಿಗೆ ಸೂಚಿಸಿದ್ರೂ ಕೂಡ ಅವರು ಅರೆ ಮನಸ್ಸಿನಿಂದ ಒಪ್ಪಿಗೆ ಸೂಚಿಸ್ತಾರೆ. ಅದಾದ ನಂತರ ಅವರು ಆ ಕೂಟವನ್ನು ಬಿಟ್ಟು ಹೊರಬಂದು BJPಯ ಸಹಾಯದೊಂದಿಗೆ ಮತ್ತೆ bihar ದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈಗ ರಾಹುಲ್ರ ಭಾರತ್ ಜೋಡೋ ಯಾತ್ರೆ bihar ದಲ್ಲಿದೆ. ಒಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಅವರಿಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ. mamata banarjee ಭಾರತ್ ಜೋಡೋ ಯಾತ್ರೆಯನ್ನು welcome ಮಾಡಲೂ ಇಲ್ಲ. rahul gandhi ಕೂಡ ಅವ್ರನ್ನ ದೂರ ಇಟ್ಟರು. ಅಲ್ಲಿಂದ ಯಾವುದೇ ಸಹಕಾರ ಇಲ್ಲದೆ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆ bihar ದಲ್ಲಿ ಕೂಡ ಭರ್ಜರಿ welcome ಇಲ್ಲ. ಯಾಕೆಂದರೆ nitish Kumar BJP ಜೊತೆ ಸೇರ್ಕೊಂಡಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ rahul gandhi bihar ಗೆ ಎಂಟ್ರಿ ಕೊಟ್ಟರೆ ಸರ್ಕಾರ ಸ್ವಾಗತಿಸ್ತಾ ಇತ್ತು. ಆ ರೀತಿಯಲ್ಲಿ ಅಂದರೆ ಸರ್ಕಾರ ಸ್ವಾಗತಿಸೋದಿಲ್ಲ ಇದನ್ನು, ಆದರೆ ಸರ್ಕಾರದ ಒಂದು ದೊಡ್ಡ ಶಕ್ತಿ ಅದರ ಜೊತೆಗೆ ಸೇರ್ಕೋತಾ ಇತ್ತು. ಇನ್ನು ಇದಾದ ನಂತರ ಅವರು ಬೇರೆ ರಾಜ್ಯಗಳಿಗೆ ಕಾಲಿಟ್ಟರೆ ಅಲ್ಲಿ ಕೂಡ ಸ್ವಾಗತ ಸಿಗೋದಿಲ್ಲ. ಮಧ್ಯಪ್ರದೇಶಕ್ಕೆ ಬಂದರೆ ಮಧ್ಯಪ್ರದೇಶದಲ್ಲೂ BJP ಸರ್ಕಾರ ಇದೆ. ಇನ್ನು ಅದನ್ನು ದಾಟ್ಕೊಂಡು ಮುಂಬೈಗೆ ಬಂದರೆ ಮುಂಬೈಯಲ್ಲೂ ಅವರಿಗೆ ಯಾವುದೇ ರೀತಿ welcome ಸಿಕ್ಕೋದಿಲ್ಲ. ಒಟ್ಟಾರೆ rahul gandhi ಮಾಡಿದ ಭಾರತ್ ಜೋಡೋ ಯಾತ್ರೆ ಮೊದಲ ಯಾತ್ರೆ ಕರ್ನಾಟಕದ ಒಂದು ಚುಕ್ಕಾಣಿಯನ್ನು congress ಇಗೆ ಕೊಡೋದಕ್ಕೆ ಸಹಾಯ ಮಾಡ್ತು. ಕರ್ನಾಟಕದಲ್ಲಿ ತುಂಬ ಉದ್ದ ಈ ಯಾತ್ರೆ ಚಾಮರಾಜನಗರದಿಂದ ಹೊರಟು ಆ ಕಡೆ ಬಳ್ಳಾರಿ ದಾಟುವವರೆಗೂ ಕೂಡ ಸಾಕಷ್ಟು ಕಿಲೋಮೀಟರ್ಗಳು ಹೋಗಿದ್ದರಿಂದ ಕರ್ನಾಟಕದಲ್ಲೊಂದು congress ಗೆ ದೊಡ್ಡ ಸಪೋರ್ಟ್ ಸಿಕ್ಕಾಗಾಯಿತು, ಬಲ ಸಿಕ್ಕಾಗಾಯಿತು. rahul gandhi ಅವ್ರಿಗೂ ಕೂಡ ಒಂದು ದೊಡ್ಡ ಪಾಸಿಟಿವ್ ಒಪಿನಿಯನ್ ಕ್ರಿಯೇಟ್ ಆಯಿತು. ಅದಾದ ನಂತರ ತೆಲಂಗಾಣದಲ್ಲಿ congress ಗೆಲ್ಲೋದಕ್ಕೆ ಕಾರಣ ಆಯಿತು. ಎರಡು ಅಕ್ಕಪಕ್ಕದ ರಾಜ್ಯಗಳನ್ನು ಈ ಜೋಡೋ ಯಾತ್ರೆಯಿಂದ congress ಗೆದ್ದುಕೊಳ್ಳೋದಕ್ಕೆ ಸಹಾಯ ಆಯಿತು. ಆದರೆ ಈಗ ಅವರು ಅಂದ್ಕೊಂಡಾಗೆ ಯಾವುದು ಕೂಡ ಆಗ್ತಾ ಇಲ್ಲ. ಮೂರು ರಾಜ್ಯಗಳನ್ನು BJP ಗೆದ್ದುಕೊಳ್ತು ಈ ಪಂಚರಾಜ್ಯಗಳ ಚುನಾವಣೆಯಲ್ಲಿ. ಅದನ್ನು ಗೆದ್ದುಕೊಂಡ ನಂತರ congress ಪರಿಸ್ಥಿತಿ ಮತ್ತಷ್ಟು ಹೀನಾಯ ಆಗಿದೆ. rahul gandhi ನಾಯಕತ್ವ ಒಂಥರ ಮಸ್ಕು ಮಸ್ಕಾಗಿ ಕಾಣಿಸ್ತಾ ಇದೆ. ಅವರ ಈ ಒಂದು ಯುವ ನಾಯಕ ಅನ್ನುವಂಥದ್ದು ಹೋಗಿ ಈಗ congress ನಲ್ಲಿ ಅವರಿಗೆ ಯುವ ನಾಯಕತ್ವ ಅನ್ನೋದನ್ನು ಕರೆಯೋದನ್ನು ಬಿಟ್ಟಿದ್ದಾರೆ. ಈಗ ಅವರಿಗೆ ವಯಸ್ಸಾಗಿರೋದ್ರಿಂದ congress ನ ನಾಯಕ ಅಂತ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಆದರೆ congress ನ ಪ್ರಧಾನಿ ಅಭ್ಯರ್ಥಿ ಅಂತ ಅವ್ರನ್ನ ಬಿಂಬಿಸ್ಲಿಕ್ಕೆ ಹೊರಟ್ರೆ congress ನಿಂದ ಬೇರೆ ಪಕ್ಷಗಳೆಲ್ಲವೂ ವಿರೋಧಿಸ್ತವೆ. ಸದ್ಯಕ್ಕೆ ಈ ಕಡೆ ತಮಿಳುನಾಡಿನಲ್ಲಿ ಕೂಡ congress ಗೆ ನಿಧಾನಕ್ಕೆ ವಿರೋಧ ಶುರುವಾಗಿದೆ. ಇಲ್ಲಿ ಹೇಗೆ DMK ನಾಯಕರು ಒಂದೊಂದಾಗಿ ಸನಾತನ ಧರ್ಮ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಬಂದರೋ ಅದನ್ನು congress ವಿರೋಧಿಸ್ಲಿಲ್ವೋ, ಅತ್ಯಂತ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವ ಧಾರ್ಮಿಕ ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ತಮಿಳುನಾಡಿನ ಜನ BJP ಹಾಗೆ ಅಣ್ಣಾಮಲೈ ಪರವಾಗಿ ದೊಡ್ಡ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಇದು ಸ್ಟಾಲಿನ್ ಪಡೆಗೆ ಒಂಥರ ಟೆನ್ಷನ್ ಕೂಡ ಆಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯನ್ನು ನೋಡಿದಾಗ ತಮಿಳುನಾಡಿನಲ್ಲಿ ಕೂಡ BJP ತನ್ನ ಛಾಪು ಮೂಡಿಸುತ್ತೆ ಅನ್ನೋದು ಈಗಾಗಲೇ ವಿಶ್ಲೇಷಣೆಯಿಂದ ಗೊತ್ತಾಗ್ತಿರುವಂಥದ್ದು. ಹಾಗೆ ಸರ್ವೆಗಳಲ್ಲಿ ಕೂಡ ತಮಿಳುನಾಡಿನಲ್ಲಿ BJP ಒಂದು ಸಣ್ಣ ಅಸ್ತಿತ್ವವನ್ನು ಗಳಿಸ್ಕೊಳ್ಳುತ್ತೆ ಇಲ್ಲಿ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಇದರ ಜೊತೆಗೆ congress 40 ಸೀಟುಗಳನ್ನು ಗೆಲ್ಲೋದು ಕಷ್ಟ ಆಗ್ಬೋದು, ನೀವು ಸಾಧ್ಯ ಇದ್ದರೆ ಮೋದಿ ಅವರನ್ನು ವಾರಣಾಸಿಯಲ್ಲಿ ಸೋಲಿಸಿ ತೋರಿಸಿ ಅಂತ ಸವಾಲು ಹಾಕ್ತಾ ಇದ್ದಾರೆ mamata banarjee. ವಾರಣಾಸಿಯಲ್ಲಿ ಪ್ರಿಯಾಂಕಾ ಗಾಂಧಿ ನಿಂತ್ಕೋತಾರೆ ಅನ್ನುವಂಥದ್ದು ಚರ್ಚೆ ಆಗಿದ್ದ ಆರಂಭದಲ್ಲಿ, ಬಟ್ ಅದು ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಅದೊಂದು ಸುಮ್ಮನೆ ಚರ್ಚೆಯಲ್ಲಿ ತೇಲಿ ಬಂದಂಥ ಮಾತು. ವಾರಣಾಸಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ನಿಲ್ಲಿಸಿ ಸೋಲಿಸೋದಕ್ಕೆ, ಅಂದರೆ ಮೋದಿ ವಿರುದ್ಧ ಗೆಲ್ಲೋದಂತೂ ಕಷ್ಟ ಸಾಧ್ಯ, ಅದು ಅಸಾಧ್ಯ ಅನ್ನುವಂಥದ್ದೇ ಈಗಿರೋ ಪರಿಸ್ಥಿತಿನ ನೋಡಿದರೆ. ಅಷ್ಟರ ಮಟ್ಟಿಗೆ ಮೋದಿ ಆ ಭಾಗದಲ್ಲಿ ವಾರಣಾಸಿಯಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಜೊತೆಗೆ ದೇಶಾದ್ಯಂತ ಮೋದಿ ಹವಾ ಆಗಿದೆ, ಜಗತ್ತಿನಾದ್ಯಂತ ಗ್ಲೋಬಲ್ ಲೀಡರ್ ಆಗಿದ್ದಾರೆ. ಅವರನ್ನು ಸೋಲ್ಸೋದು ಸಾಧ್ಯನೇ ಇಲ್ಲ. ಯಾಕೆ ಸುಮ್ಮನೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ನಿಲ್ಲಿಸಿ ಅವರ ರಾಜಕೀಯ ಜೀವನನ ಆರಂಭ ಸೋಲಿನೊಂದಿಗೆ ಆರಂಭಿಸಬೇಕು ಅನ್ನುವಂಥದ್ದು congress ತಲೆಯಲ್ಲಿದೆ. ಹಾಗಾಗಿ ಮಿತ್ರ ಪಕ್ಷಗಳೇ congress ಗೆಲುವನ್ನು, congress ಬೆಳವಣಿಗೆಯನ್ನು ಸಹಿಸ್ತಾ ಇಲ್ಲ. ಅದಕ್ಕೆ ಕಾರಣ ಕುಟುಂಬ ರಾಜಕಾರಣ. ಯಾವುದನ್ನು BJP ಪರಿವಾರವಾದ ಅಂತ ವಿರೋಧಿಸ್ತಾ ಇದೆಯೋ ಅದೇ ಅಲ್ಲಿ congress ಮಾಡ್ತಾ ಇರುವಂಥದ್ದು. ಅದಕ್ಕೆ mamata banarjee ಅಂತವರು, nitish Kumar ಅಂತವರು ಅದನ್ನು ವಿರೋಧಿಸ್ತಾ ಇದ್ದಾರೆ. ಹಾಗಾಗಿ congress 400 ಸೀಟ್ BJP ಅಂತ ಹೇಳಿದರೆ congress 40 ಗೆದ್ದುಕೊಳ್ಳಿ ಅಂತ ಹೇಳುವ ಮಟ್ಟಿಗೆ ಕಂಪ್ಯಾರಿಸನ್ ಶುರುವಾಗಿದೆ. ಸದನದ ಒಳಗೇನೆ ಬಾಯಿ ತಪ್ಪಿ mallikarjun kharge ಅವರು ಹೇಳಿದ್ರೋ ಗೊತ್ತಿಲ್ಲ, narendra modi UAEಗೆ ಹೋದಾಗ, ಅಂದರೆ ಅರಬ್ ಕಂಟ್ರಿಯಲ್ಲಿ ದುಬೈಗೆ ಹೋದಾಗ ಅಲ್ಲಿ ಕೂಡ ಅದೇ ಘೋಷವಾಕ್ಯಗಳು. ಜಗತ್ತಿನ ಎಲ್ಲೆಡೆ ಕೂಡ ಈಗ ಮೋದಿ ಒಂದು ಘೋಷವಾಕ್ಯ ಕೊಟ್ಟರೆ ಅದನ್ನು ಅವರ ಅಭಿಮಾನಿಗಳೆಲ್ಲ ದೊಡ್ಡದಾಗಿ ಪ್ರಚಾರ ಮಾಡ್ತಾರೆ. ಮೋದಿ ಹೋದಲ್ಲೆಲ್ಲ ಅಬ್ಕಿ ಬಾರ್ 400 ಸೆ ಪಾರ್ ಅಂತಾರೆ. ಕಾಂಗ್ರೆಸ್ಗೆ ಅಬ್ಕಿ ಬಾರ್ 40 ಸೆ ಪಾರ್ ಅಂತ ಕಾಂಗ್ರೆಸ್ನ ಮಿತ್ರ ಪಕ್ಷದವರೇ ಹೇಳ್ತಾ ಇರುವಂಥದ್ದು ಮಾತ್ರ ದುರಂತ ಅನ್ನಿಸ್ತಾ ಇದೆ. ಇದನ್ನು ಮೀರಿ ಕಾಂಗ್ರೆಸ್ ಹೇಗೆ ಹೊರಬರೋಕ್ಕೆ ಟ್ರೈ ಮಾಡುತ್ತೆ, ಇದು ಸದ್ಯದ ಕುತೂಹಲ. ಎಷ್ಟರ ಮಟ್ಟಿಗೆ ಇಂಡಿಯಾ ಅಲಯನ್ಸ್ ಗಟ್ಟಿಯಾಗುತ್ತೆ, ಇಲ್ಲ ಮತ್ತೆ ಅದು ಕುಸಿದು ಬೀಳುತ್ತೋ? ಈಗಾಗಲೇ ಆಮ್ ಆದ್ಮಿ ಹಾಗೆ TMC ಇದರಿಂದ ಅಂತರ ಕಾಯ್ದುಕೊಂಡು ನಮ್ಮ ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ, ಆಮೇಲೆ ಬಾಹ್ಯ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಅಂತೂ ಮತ್ತೊಮ್ಮೆ ಕಂಗಾಲಾಗಿದೆ. ಆದರೆ ಹೇಗೆ ಎದ್ದು ಬರುತ್ತೋ ಗೊತ್ತಿಲ್ಲ. ಕಾಂಗ್ರೆಸ್ ಅಂತೂ ಮತ್ತೊಮ್ಮೆ ಟೆನ್ಷನ್ನಲ್ಲಿದೆ. ಇದರಿಂದ ಹೇಗೆ ಹೊರಬರುತ್ತೆ ಗೊತ್ತಾಗ್ತಾ ಇಲ್ಲ.